ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ಇವತ್ತು ನಾನು ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ. ಸೀಮೆ ಬದನೆಕಾಯಲ್ಲಿ ಪಲ್ಯ ಮಾಡೋಣ ಬನ್ನಿ. ಹೇಗೆ ಮಾಡ್ತೀನಿ ಅಂತ ನೋಡಿ. ಅದು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅದರಿಂದ ಇದನ್ನು ಈ ಥರ ಮಾಡೋಕ್ಕೆ ಕಷ್ಟ. ಈಗ ತೊಳೆದು ಇಟ್ಕೊಂಡಿದ್ದೀನಿ, ಎರಡು ಎರಡು ತೊಳ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಈ ಥರ ಸಂದಿಲೆಲ್ಲ ಇರುತ್ತೆ, ಅದನ್ನು ತೆಗೆದ್ಬಿಡಿ. ಯಾಕೆ ಅಂದರೆ ತಿನ್ನಬೇಕಾದ್ರೆ ಕರ್ಕ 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 ಅಂತ ಸೌಂಡ್ ಬರುತ್ತೆ. ಈ ಥರ ತೆಗೆದ್ಬಿಟ್ರೆ ಆ ಬೀಜ ಏನು ತೆಗಿಯೋಕೆ ಹೋಗ್ಬಿಡಿ, ಅದು ಒಳ್ಳೆಯದೇ. ಬೀಜ ಒಳಗಡೆ ಇದೆ ನೋಡಿ ಒಂದು, ಅದು ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ, ಅದೇನು ತಪ್ಪೇನಿಲ್ಲ. ಕೆಲವರು ಹಾಕ್ತಾರೆ, ಕೆಲವರು ತೆಗೀತಾರೆ. ನಿಮಗೆ ಬೇ ತೆಗಿಬೇಕು ಅನಿಸಿದ್ರೆ ತೆಗೆದ್ಬಿಡಿ. ನಾನು ಬೆ ನಮಗಿಷ್ಟ ಆಗಿದೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ. ಈ ಸೈಜ್ಗಿರಲಿ, ಚೆನ್ನಾಗಿರುತ್ತೆ. ಅದಕ್ಕೇನು ಬೇರೆ ಏನು ಹಾಕಲ್ಲ, ಬರೀ ಸೀಮೆ ಬದನೆಕಾಯಿ ಪಲ್ಯ. ದಪ್ಪ ದಪ್ಪ ಹಾಕಿದ್ರೆ ಇದು ಬೇಗ ಕರಗೋಗುತ್ತೆ, ಚೆನ್ನಾಗಿರುತ್ತೆ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ ನೋಡಿ. ಇವಾಗ ಹಚ್ಕೊಳ್ಳೋಣ. ನೀರು ಹಾಕೋತಾ ಇದ್ದೀನಿ.
ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಈಗ ನೀರು ಕಾಕ್ ಕಾಯ್ತಾ ಇದೆ. ಈಗ ನಾವೇನು ಹಚ್ಕೊಂಡು ಹಚ್ಚಿಟ್ಕೊಂಡಿದ್ವೋ ಅದನ್ನು ಹಾಕೊಳ್ಳೋಣ. ಒಂದು ಹತ್ತು ಹದಿನೈದು ನಿಮಿಷ ಬೇಯಬೇಕು, ಹತ್ತು ನಿಮಿಷ ಬೇಯಬೇಕಿದು. ಅದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಡೋಣ. ಈಗ ಬಾಣಲಿ ಇಟ್ಟು ಸ್ಟವ್ ಹಚ್ಚುವ. ಎಣ್ಣೆ ಹಾಕ್ತಾಯಿದ್ದೀನಿ, ಸಾಕು. ಎಣ್ಣೆ ಕಾಯಲಿ. ಸಾಸಿವೆ, ಮೆಣಸಿನ್ಕಾಯಿ, ನಾವೇನು ಬೇಯಿಸ್ಕೊಂಡಿದ್ವೋ ಅದನ್ನು ಸಿಮ್ಮಲ್ಲಿ ಇಟ್ಕೊಳ್ಳೋಣ. ಸ್ವಲ್ಪ ನೀರಿರುತ್ತೆ, ಅದು ಹೋಗಲಿ.
ಈಗ ಇದಕ್ಕೆ ಕಾಯಿ ತುರಿ. ಈಗ ಸೀಮೆ ಬದನೆಕಾಯಿ ಪಲ್ಯ ರೆಡಿ. ನೀವು ರೊಟ್ಟಿಗಾರ ತೊಗೊಳ್ಳಿ, ಮಧ್ಯಾಹ್ನದ ಊಟಕ್ಕಾರ ತೊಗೊಳ್ಳಿ, ಚಪಾತಿಗಾರ ತೊಗೋಬೋದು. ಹಾಯ್ ಫ್ರೆಂಡ್ಸ್, ನೋಡಿ ಆಯಿತು ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿಕೊಡಿ. ನಾನಿವತ್ತು ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಪಲ್ಯ. ಹೀಗೆ ಬಿಸಿ ಬಿಸಿ. ಹ್ಞೂ ಹ್ಞೂ ಚೆನ್ನಾಗಿದೆ. ನೀವು ಈ ಪಲ್ಯ ಮಾಡ್ಕೊಳ್ಳಿ. ನಾನು ಚಪಾತಿ ಮಾಡ್ಕೊಂಡಿದ್ದೆ, ನಾನು ಚಪಾತಿ ತೊಗೊಂಡಿದ್ದೆ, ಚಪಾತಿಗೆ ಮಾಡ್ಕೊಂಡಿದ್ದೀನಿ. ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರೂ ಮರಿಬೇಡಿ. Thank you. ವಂದನೆಗಳು.